ದಿನಾಂಕ 5/3/2025ರಂದು ಬುಧವಾರ ಹರಿಹರ ನಗರದಲ್ಲಿ ಗ್ರಾಮದೇವತೆ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ದೇವಸ್ಥಾನದ ರಸ್ತೆಯಲ್ಲಿ ನಿರ್ಮಾಣವಾಗುವ ಚೌಕಿ ಮನೆಯ ಹತ್ತಿರ ಸ್ವಚ್ಛತೆಯ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರು. ಮಹಿಳಾ ಸದಸ್ಯರು ಗ್ರಾಮ ದೇವತೆಯ ಹಬ್ಬದ ಪ್ರಯುಕ್ತ ಮಹಿಳೆಯರು ಬೇವಿನ ಉಡುಗೆ ಉಟ್ಟು ಹರಕೆ ತೀರಿಸಲು ಬರ್ತಾರೆ. ಆ ಸಂದರ್ಭದಲ್ಲಿ ಬೇವಿನ ಸೊಪ್ಪನ್ನು ಎಲ್ಲೆಂದರಲ್ಲಿ ಹಾಕಿರ್ತಾರೆ. ಅದನ್ನು ಗಂಟೆಗೆ ಒಮ್ಮೆ ತೆರವುಗೊಳಿಸಬೇಕು ಹಾಗೂ ಹೆಣ್ಣು ಮಕ್ಕಳಿಗೆ ವಸ್ತ್ರ ಬದಲಾಯಿಸಲು ಟೆಂಟ್ಗಳ ನಿರ್ಮಾಣ ಮಾಡಬೇಕು ಅಂತ ಕೇಳಿದರು. ಹಾಗೂ ದೂರ ದೂರಿನಿಂದ ಬರುವ ಭಕ್ತರಿಗೆ ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಇನ್ನುಳಿದ ಸದಸ್ಯರು ನಗರದ ರಸ್ತೆಗಳು ಹಾಳಾಗಿದ್ದು ರಸ್ತೆಗಳನ್ನು ತುರ್ತಾಗಿ ಪ್ಯಾಚ್ ವರ್ಕ್ ಮಾಡಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಮಾಡಿದರು. ಹಾಗೂ ಜಿಲ್ಲಾಧಿಕಾರಿಗಳು ಮಾತನಾಡಿ, ಗ್ರಾಮ ದೇವತೆಯ ಹಬ್ಬದ ಸಮಯದಲ್ಲಿ ಬೆಸ್ಕಾಂ ಇಲಾಖೆಯವರು ವಿದ್ಯುತ್ ಸಂಪರ್ಕ ಕಡಿತಗೊಳಿಸದಂತೆ ನೋಡಿಕೊಳ್ಳಬೇಕು ಹಾಗೂ 24/7 ವಾಟರ್ ಸರಬರಾಜಿನಲ್ಲಿ ಯಾವುದೇ ತೊಂದರೆ ಆಗಬಾರ್ದು. ಈ ಗ್ರಾಮ ದೇವತೆಯ ಹಬ್ಬದಲ್ಲಿ ಸುಮಾರು 5ರಿಂದ 6 ಲಕ್ಷ ಜನರು ಸೇರುವ ಸಂಭವವಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಬೇಕು ಹಾಗೂ ಸಿಸಿಟಿವಿ ಅಳವಡಿಸಿಕೊಂಡು ಜಾತ್ರೆಯಲ್ಲಿ ಪಿಕ್ ಪಾಕೆಟ್ ಸರಗಳತನ ಮಾಡುವವರ ಮೇಲೆ ನಿಗಾ ವಹಿಸಬೇಕು, ಹೆಚ್ಚುವರಿ ಸಿಬ್ಬಂದಿಯನ್ನು ನಿಯೋಜಿಸಬೇಕು ಅಂತ ತಿಳಿಸಿದರು.
ಜಿ ಅಂದ್ರೆ ಏನು ಹೇಳಿಲ್ಲ, ಎಂ ಅಂದ್ರೆ ಏನು ಅಂತ ಹೇಳಿಲ್ಲ. ಈಗ ನಾವು ಮಾತಾಡ್ತಿರೋದು ಯಾವುದು? ಊರ ಹಬ್ಬದ ವಿಚಾರ ಮಾಡ್ತಾ ಇದ್ದೀವಿ. ಈ ಕೆಲಸ ಆದ್ಮೇಲೆ ನೆಕ್ಸ್ಟ್ ಕೆಲಸ, ಅದಾದ್ಮೇಲೆ ನೆಕ್ಸ್ಟ್ ಕೆಲಸ. ನಾನು ಹೇಳಿದೆ, ನಾನು ನಿಮಗೆ ನಿಮ್ಮೆಲ್ಲರ ಭಾವನೆಗಳು ನನಗೆ ಅರ್ಥ ಆಯ್ತು ಅಂತ. ಅವತ್ತು ಮಾನ್ಯ ಹಿರಿಯ ಸದಸ್ಯರಿದ್ರು, ಅಧ್ಯಕ್ಷರಿದ್ರು, ಇವರ ಹಸ್ಬೆಂಡ್ ಅವರು ಕೂಡ ಲಾಯರ್ ಅಂತೆ, ಅಡ್ವೊಕೇಟ್ ಅಂತೆ, ಅವರು ಸಿಕ್ಕಿದ್ರು. ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಇದ್ರು. ಏನ್ ನೀವು ಬರೋದೇ ಬಿಟ್ಬಿಟ್ಟಿದ್ದೀರಿ ನಮ್ಗೆ ಹರಿಹರಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಅವರಿಗೆ ಕ್ವಶನ್ ಕೇಳೋದಕ್ಕಿಂತ ಮೊದಲೇ ನಾನು ಉತ್ತರ ಹೇಳ್ಬಿಟ್ಟೆ ಅಂತ. ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತೀನಿ, ಒಂದು ಅರ್ಧ ದಿನ ಇಲ್ಲೇ ಕೂತ್ಕೊಳ್ತೀನಿ. ನಿಮ್ ಕೆಲಸ ಬಗೆಹರ್ತವೆ, ನಮ್ಮಿಂದ ಆಗ್ತದೆ ಅಂತಂದ್ರೆ ಅದಕ್ಕಿಂತ ಇನ್ನು ಹೆಚ್ಚಿನ ಯಾವ್ದಿದೆ ರೀ, ಮಾಡೋಣ ರೀ. ಮತ್ತೆ ಏನ್ ನಾವು ಕೆಲಸ ಮಾಡಕ್ಕೆ ಬಂದ್ವಿ, ಕೆಲಸ ಮಾಡೋಣಂತೆ, ಗೊತ್ತಾಯ್ತಾ? ಸೊ ಈಗ 6ನೇ ತಾರೀಕು ಅಂತ ಇವತ್ತು 6, ಇವತ್ತು 5, 24ನೇ ತಾರೀಕು ನಾನು ಬೆಳಗ್ಗೆ 10 ಗಂಟೆಗೆ ಬಂದ್ಬಿಡ್ತೀನಿ. ನಾನು ಪ್ರತಿ ತಿಂಗಳು ಅರ್ಧ ದಿನ ಇಲ್ಲೇ ಇರ್ತೀನಿ. ಈಗೇನು ಹೇಳಿದ್ರಲ್ಲ, ನಾನು ನೋಡದೆ ಕೆಲಸ ಮಾಡಲ್ಲ ಅದನ್ನು. ಅದೇನು ಹೇಳಿದ್ರಲ್ಲ ನೀವು, ನೀರು ಕಟ್ಕೊಳ್ತದೆ ಮತ್ತೊಂದು ಅಂತ ಹೇಳಿ ನಮ್ಮ ಮನೆ ಸದಸ್ಯರು ಹೇಳಿದ್ರು, ನಾನು ಬರ್ತೀನಿ, ನೋಡೋಣಂತೆ, ಎಲ್ಲದಕ್ಕೂ ಆದಷ್ಟು ಪರಿಹಾರ ಕಂಡುಹಿಡಿಯೋಣಂತೆ. ನಮ್ಮ ಸಂಪನ್ಮೂಲಗಳೇನಿದ್ದಾವೆ ಆ ಸಂಪನ್ಮೂಲಗಳ ಮಿತಿ ಒಳಗಡೆ ನಾವೇನು ಮಾಡಬೇಕು ಎಲ್ಲವನ್ನು ಮಾಡೋಣ. ಮತ್ತೆ ಈಗಾಗಲೇ ತಮ್ಗೆ ಗೊತ್ತಿದೆ, ನಿನ್ನೆ FIR ಮಾಡಿಸಿದ್ದೀನಿ. ಒಂದೇ ಕೆಲಸಕ್ಕೆ ನಾಲ್ಕು ನಾಲ್ಕು ಸಾರಿ ಬಿಲ್ ತಗೊಂಡಿರೋರನ್ನು ಕೂಡ ನಾನು ಬಿಟ್ಟಿಲ್ಲ.
ಪೊಲೀಸ್ ಇಲಾಖೆಯಿಂದ ಡಿಲೇ ಆಗಿತ್ತು. ನಾನು ಹೇಳಿದೆ, ನಾನೇ ದೂರು ಕೊಡ್ತೀನಿ, ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಕ್ರಮ ವಹಿಸ್ತೀನಿ ಅಂತ ಹೇಳಿದೆ. ಈಗ ದೂರು ದಾಖಲಾಗಿದೆ, FIR ಆಗಿದೆ. ಈ ರೀತಿಯಾದಂಥ ಕೆಲಸವನ್ನು ನಾವು ಕ್ವಾಲಿಟಿ ಕೆಲಸವನ್ನ, ಗುಣಮಟ್ಟ ಕೆಲಸವನ್ನ ರಿಪೀಟ್ ಆಗದೆ ನಾವು ಮಾಡಿದಿದ್ರೆ ಇಷ್ಟೊಂದು ಸಮಸ್ಯೆಗಳು ನಮ್ಗೆ ಉದ್ಭವ ಆಗ್ತಿರ್ಲಿಲ್ಲ ಅಂತ ನನ್ನ ಭಾವನೆ. ನಾನು 7 ತಿಂಗಳಲ್ಲಿ ಅರ್ಥ ಮಾಡ್ಕೊಂಡಿರೋದು. ಹಾಗಾಗಿ ಈಗಾಗಲೇ MLA ಸಾಹೇಬರು ಹೇಳಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ದಾರೆ, ತಾವುಗಳು ಕೂಡ ಎಲ್ಲರೂ ಕೂಡ ಹೇಳಿದಿರಿ. MP madam ಅವರು ಕೂಡ ಬೆಂಕಿ ನಗರ ಅಲ್ಲೆಲ್ಲ ವಿಸಿಟ್ ಮಾಡಿದ್ರು. ಅವತ್ತು ವಿಸಿಟ್ ಮಾಡಿದಾಗ ನನಗೂ ಅವತ್ತೆಲ್ಲ ಇದು ಮಾಡಿದ್ರು. ಈಗಾಗಲೇ ನಾವು ಬೆಂಕಿ ನಗರಕ್ಕೆ ತಡೆಗೋಡೆ ನಿರ್ಮಾಣ ಮಾಡೋದಕ್ಕೆ ನೀವು ಆಗಲೇ ಪ್ರಸ್ತಾವನೆಯನ್ನು ಕಳಿಸಿದೀವಿ ನಾವು. ಹಾಗಾಗಿ ಬೇರೆ ವಿಚಾರ ಮಾಡೋದು ಬೇಡ. ಈಗ ದೇವಸ್ಥಾನದಿದೆ, ಜಾತ್ರೆ ಇದೆ, ಜಾತ್ರೆಗೆ ಮಾತಾಡ್ಬಿಟ್ಟು ನಾನು ಕನ್ಕ್ಲೂಡ್ ಮಾಡ್ತೀನಿ. ಅದಾದ್ಮೇಲೆ ನಾವು ಇನ್ನೊಂದು ಅರ್ಧ ಗಂಟೆ ಬೇರೆ ವಿಚಾರಗಳು ಮಾತಾಡಿ ಎಲ್ಲ ಕೆಲಸಗಳನ್ನು ಮಾಡೋಣ. ನಾನು ಇಲ್ಲಿದ್ದೀನಿ, ಇರ್ತೀನಿ, ನೀವು ಚಿಂತೆ ಮಾಡಬೇಡಿ. ಅದಕ್ಕೆ ಹೇಳಿದ್ದು ನಾನು ಗಂಗಾಧರ ಸ್ವಾಮಿ ಅಂತ ಹೇಳಿದ್ರೆ ನನ್ನ ಹೆಸರು ಅಷ್ಟೇ. ಈಗ ನಾವು ಜಾತ್ರೆ ಬಗ್ಗೆ ಮಾತಾಡೋಣಂತೆ, ಜಾತ್ರೆದು ಒಂದು ಫೈನಲೈಸ್ ಮಾಡೋಣ.
ಯಾಕೆಂದ್ರೆ ನೀರು ಸ್ಲೋ ಮೋಷನ್ ಬೇಸಿಗೆಯಲ್ಲಿ ತುಂಬಾ ಕಮ್ಮಿ ಇರುತ್ತೆ. ಸ್ಲೋ ಮೋಷನ್ ಸಾಂಕ್ರಾಮಿಕ ರೋಗಗಳು ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆದ್ರಿಂದ ಫಿನಾಯ್ಲ್ ಆಯ್ತು, DDT powder ಆಯ್ತು, ಮತ್ತೊಂದಾಯ್ತು, ಏನು ನಾವು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅದನ್ನ ಬಹಳ ಮಟ್ಟಿಗೆ ಕೊಡಬೇಕಾಯ್ತು. ಇನ್ನ ಕೆಲಸಗಾರರು, ಪೌರ ಕಾರ್ಮಿಕರು, ನಮ್ಮಲ್ಲಿಯವರೆಲ್ಲ ಅವತ್ತು ಹಬ್ಬ ಮಾಡ್ತಿರ್ತಾರೆ, 18 18 ಹಬ್ಬ ಮಾಡ್ತಾ ಇರ್ತಾರೆ. ಅದಕ್ಕೆ ತಾವುಗಳ ಆದೇಶ ಮಾಡಿ ಮಲೆಬೆನ್ನೂರು, ಹೊನ್ನಾಳಿ ಇನ್ನೆಲ್ಲ ಒಂದು 10 ಜನ ನಾವು ಒಂದು 2 ದಿವಸ ಡೆಪ್ಯೂಟ್ ಮಾಡಿದ್ರೆ ಸೊ that cleaning ಅವರಿಂದ ನಾವು ಮಾಡಿಸ್ಬೋದು ಎಲ್ಲ ಕಡೆ. ಅದೊಂದು ಮಾಡ್ಬೋದು. ಆಮೇಲೆ ಫೈರ್ ಇಂಜಿನ್ ಅವು ಏನಾದರೂ ಸಮಯ ಬಂದ್ರೆ ಫೈರ್ ಇಂಜಿನ್, ಆಮೇಲೆ ಈ ambulance, fire engine. Apart from that ತುಂಬಾ ಜನ ಹೊರಗಡೆಯಿಂದ ಬರೋರು ಏನ್ ಮಾಡ್ತಾರೆ, ನಮ್ದು ಎಲ್ಲ ದೇವಸ್ಥಾನ ಹರಿಹರೇಶ್ವರ ಟೆಂಪಲ್ ರೋಡಲ್ಲೇ ಭಾಗದಲ್ಲಿ ತುಂಬಾ ಜನ ಬಹಳ ಕಷ್ಟ ಹೋಗೋದು ಬರೋದು ಬಹಳ. ಈ ಶೌಚಾಲಯಗಳು ಏನಿರ್ತಾವಲ್ಲ, ಈ ಯೂಸ್ ಅಂಡ್ ಥ್ರೋ ಟೈಪ್ ಏನು ನಾವು ಪ್ರಯಾಗರಾಜದಲ್ಲಿ ಮಾಡಿದ್ರಲ್ಲ ಆ ಥರ ಶೌಚಾಲಯ ಎಸೆನ್ಷಿಯಲ್ ಜಾಗದಲ್ಲಿ ನೀರು ಬಟ್ಲು ಮನೆ ಶೌಚಾಲಯ ಈ ಥರ ಒಂದು ಮಾಡಿದ್ರೆ ಹೊರಗಡೆಯಿಂದ ಬರೋ ಜನಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ that can be removed automatically after completion of the function. ಅದನ್ನ ಮಾಡಬೇಕು. ಅದನ್ನ ಮೊನ್ನೆ ಕೂಡ ಅದನ್ನ ಎಲ್ಲರೂ ಹೇಳಿದ್ದಾರೆ. ಅದು ನಗರಸಭೆಗೆ ಬಿಟ್ಟಿದ್ದು. ಅದನ್ನೆಲ್ಲ ಮಾಡಿಕೊಟ್ರೆ ಹಬ್ಬಕ್ಕೆ ಉಳ್ಕಿದೆಲ್ಲ. ಇನ್ನ KEB ಅವರು, ಬೆಸ್ಕಾಂ ಅವ್ರು ಬಂದಿದ್ದಾರೆ. ವಿದ್ಯುತ್ತನ್ನ ಕಡಿತಗೊಳ್ತಿಲ್ದ ಹಾಗೆ ಹರಿಹರದಲ್ಲಿ ನೋಡ್ಕೊಂಬ ಜವಾಬ್ದಾರಿ ಅವ್ರದ್ದು ಇರ್ತದೆ ವಿದ್ಯುತ್. ಮತ್ತೆ PWD ಅವರು ಮೇನ್ ರೋಡಲ್ಲಿ ಶಿವಮೊಗ್ಗ ರೋಡ್ ಎಲ್ಲದರಲ್ಲೆಲ್ಲ ಹಂಪ್ಸ್ ಆಗಿದೆ. ಅವರು ಅದನ್ನು ಸ್ವಲ್ಪ ತಾತ್ಕಾಲಿಕವಾಗಿ ಡಾಂಬರ್ ಕೋಟ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ವೆಹಿಕಲ್ ಬರ್ಬೋದು ಅಂದ್ಬಿಟ್ಟು PWD ಅದೊಂದು ಸ್ಟಾರ್ಟ್ ಮಾಡಿದ್ರೆ ಹಬ್ಬ ಯಾವ ತೊಂದರೆ ಇದೆ ಅದಕ್ಕೆ ಎಲ್ಲರೂ.
ನಡೀತಾ ಇರ್ತದೆ, ಲಕ್ಷಾಂತರ ಜನ ಸೇರ್ತಾರೆ. ಅಲ್ಲಿ ಸಿಬ್ಬಂದಿಗಳನ್ನ ಹೆಚ್ಚು ಪೊಲೀಸ್ ಇಲಾಖೆಯವ್ರ ಸಿಬ್ಬಂದಿಗಳನ್ನ ಹಾಕ್ಬೇಕು. ತಾವ್ ಹೇಳ್ದಂಗೆ ಪಿಕ್ ಪಾಕೆಟ್, ಸರಗಳತನ ಈ ತರ ಆಗದೆ ಇರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಬೇಕಾಗ್ತದೆ ಸರ್. ಅದೇ ರೀತಿಯಾಗಿ ಏನು ರೋಡು ನೀವು ಒನ್ ವೇ ಮಾಡಿದ್ರೆ ಹೆವಿ ಟ್ರಾಫಿಕ್ ನ ನೀವು ಬಂದ್ ಮಾಡ್ಬೇಕು. ಅದನ್ನ ಮಾಡೋದ್ರಿಂದ ಅನುಕೂಲ ಆಗ್ತದೆ ಸರ್. ಹಾಗಾಗಿ ಮತ್ತೆ ನಗರದಲ್ಲಿ ನೀರಿಂದು ಅಭಾವ ಆಗ್ತಕ್ಕಂಥ ಸಂದರ್ಭ ಇದೆ ಸರ್. ಈಗ ನದಿ ಹರಿವು ಸ್ವಲ್ಪ ಕಡಿಮೆ ಆಗಿದೆ. ಅದನ್ನ ನಾವು ಹಿಂದಿನ ಸಭೆಯಲ್ಲಿ ಪೌರಾಯುಕ್ತರ ಹತ್ರನೂ ಚರ್ಚೆ ಮಾಡಿದ್ವಿ. ವಿವಿಧ ವಾರ್ಡ್ಗಳಲ್ಲಿ ಶುದ್ಧ ನೀರಿನ ಘಟಕಗಳು ಕೆಟ್ಟೋಗಿದಾವೆ. ಅವನ್ನ ಏನ್ ಜಾತ್ರಾ ಮುಗಿಸೋಕ್ಕಿಂತ ಮುಂಚೆ ಈ ಹಬ್ಬದಲ್ಲಿ ಹೆಚ್ಚು ಉಪಯೋಗ ಇರೋದ್ರಿಂದ ಸಾರ್ವಜನಿಕರಿಗೆ ಅದು ಅನುಕೂಲ ಆಗ್ತದೆ. ಮತ್ತು ವಿಶೇಷವಾಗಿ ಮತ್ತು ನಗರದ ಹಿರಿಯ ಸದಸ್ಯರು ಮತ್ತು MLA ಸಾಹೇಬರ ಒಂದು ಮನವಿ ಮೇರೆಗೆ ನಗರದ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೂ ನಗರದ ಗ್ರಾಮ ದೇವತೆಯ ಹಬ್ಬದ ನಿಮಿತ್ತ ಪೌರ ಕಾರ್ಮಿಕರು ರಜೆ ಮೇಲೆ ತೆರಳಿದರೆ ಗ್ರಾಮ ದೇವತೆಯ ಹಬ್ಬದಲ್ಲಿ ಸ್ವಚ್ಛತೆಗೆ ತೊಂದರೆ ಉಂಟಾಗುವ ಕಾರಣ ಪಕ್ಕದ ಮಲೆಬೆನ್ನೂರು ಹಾಗೂ ಹೊನ್ನಳ್ಳಿ ಪುರಸಭೆಗಳಿಂದ ಪೌರ ಕಾರ್ಮಿಕರನ್ನು ನಿಯೋಜನೆ ಮಾಡಿಕೊಳ್ಳಲು ತಿಳಿಸಿದರು. ಹಾಗೂ ನಗರದಲ್ಲಿ ಸ್ಟ್ರೀಟ್ ಲೈಟ್ ಹಾಳಾಗಿರುವ ಕಂಬಗಳನ್ನು ಹೊಸದಾಗಿ ಲೈಟ್ಗಳನ್ನು ಹಾಕಲು ತಿಳಿಸಿದರು. ಮತ್ತು ನಗರಸಭೆಯ ಎಲ್ಲ 31 ವಾರ್ಡ್ಗಳ ಸದಸ್ಯರು ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚಿಸಲು ಮುಂದಾದಾಗ ಈಗ ಹಬ್ಬದ ವಿಚಾರದ ಬಗ್ಗೆ ಮಾತನಾಡೋಣ, ಅದರ ಬಗ್ಗೆ ಗಮನ ಹರಿಸೋಣ. ನಗರದ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ಇದೇ ತಿಂಗಳು 26ನೇ ತಾರೀಕಿನಂದು ಮತ್ತೆ ಸಭೆ ಆಯೋಜಿಸಿ ಆ ಸಭೆಯಲ್ಲಿ ಚರ್ಚೆಯನ್ನು ಮಾಡೋಣ ಹಾಗೂ ಹರಿಹರ ನಗರದ ಸಮಗ್ರ ಅಭಿವೃದ್ಧಿಗೆ ನಾನು ಸಹಕರಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ L Tippesh, Karnataka Power News 1, Harihara.
KV Harihara Hosapete sir.
Okay, ಹಾಗಾಗಿ ಆ ಇಂಜಿನಿಯರ್ ನಮ್ಮ ಗ್ರೂಪ್ ಹಾಕ್ಬಿಟ್ಟು ಸ್ವಲ್ಪ ಕೋರ್ಡಿನೇಷನ್ ಮಾಡಕ್ಕೆ ಹೇಳ್ಬೇಕು. ಸೊ
ಇನ್ನು ಬೇರೆದೆಲ್ಲ ನಾವು ಆದಷ್ಟು ಇಂಟ್ರಪ್ಷನ್ ಇಲ್ಲದೆ ಅವಾಯ್ಡ್ ಮಾಡ್ತೀವಿ ಸರ್.
ಆ ಒಂದು 4-5 ದಿನ ನೀರಿಗೆ ಯಾವುದೇ ತೊಂದರೆ ಆಗದಂಗೆ ಕರೆಂಟ್ ಮಿಸ್ಟೇಕ್ ಆಗಬಾರ್ದು.
ಮ್ಯಾಕ್ಸಿಮಮ್ ಇಲ್ಲ, ಮ್ಯಾಕ್ಸಿಮಮ್ ನಾವೆಲ್ಲ ಅಲ್ಲಿ ಲೈನ್
ಏನಾಗುತ್ತೆ, ಕರೆಂಟ್ ವೋಲ್ಟೇಜ್ ಅಲ್ಲಿ ವ್ಯತ್ಯಾಸ ಆದ್ರೆ ಮತ್ತೆ ಮೋಟರ್ಗಳಿಗೆಲ್ಲ ಡ್ಯಾಮೇಜ್ ಆಗೋದು, ಮತ್ತೆ ಅವತ್ತು ಅಷ್ಟೊಂದು ಜನ ಇದ್ದಾಗ ನಮಗೆ ಕೈ ಕೊಟ್ಬಿಟ್ರೆ ಸುಮ್ಮನೆ ಸಮಸ್ಯೆ ಆಗ್ತದೆ.
ಇಲ್ಲ ಸರ್, ನೋಡ್ಕೊಂಡು ಮ್ಯಾಕ್ಸಿಮಮ್.
ಆಮೇಲೆ ನಾನು ಹೇಳ್ತೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಹೇಳ್ತೀನಿ, KPTCL ನೀವು ಮಾಡ್ರಿ ವರ್ಕ್. ಮತ್ತೆ ಈ ಕ್ಲೀನಿಂಗ್ ಭಾಳ ನಾವು ಟಾಪ್ ಪ್ರಿಯಾರಿಟಿ ಕೊಡಬೇಕು. ಹಬ್ಬದಲ್ಲಿ ಆ 2-3 ದಿನ ಏನಿರುತ್ತೆ ಅವತ್ತವತ್ತೇ ನಾವು ಹೊರಗಡೆ ತೆಗೆದುಕೊಂಡು ಹೋಗೋದನ್ನ ವ್ಯವಸ್ಥೆಯನ್ನು ಮಾಡಬೇಕು. ಅಟ್ಲೀಸ್ಟ್ ನೈಟಲ್ಲೇನೆ ನಾವು ಆ ಗಾರ್ಬೇಜ್ ಪೂರ್ತಿ ಏನಿರುತ್ತೆ, ಎಸ್ಪೆಷಲಿ ಆ ದೇವಸ್ಥಾನ ಸುತ್ತಮುತ್ತ ಏನಿದೆ ಅದನ್ನು ನಾವು ಹೊರಗಡೆ ಕಳಿಸ್ಕೊಡೋದಕ್ಕೆ ಏನು ಆಕ್ಷನ್ ಪ್ಲಾನ್ ಮಾಡಬೇಕು ಅದು ಮಾಡ್ರಿ. ಸ್ವಲ್ಪ ರೇಣುಕಾ ಅವ್ರನ್ನ ಸ್ವಲ್ಪ ಇನ್ವಾಲ್ವ್ ಮಾಡ್ರಿ, ಯಾರನ್ನ, ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರನ್ನ. ಈಗ ನೀವೆಲ್ಲ ಸೇರಿ ನಮ್ಮನ್ನು ಕರ್ಸ್ಕೊಂಡಿದ್ದೀರಲ್ಲ, ನಮ್ಮನ್ನು ಕರ್ಸ್ಕೊಂಡಿರಲ್ಲ, ನಮ್ಮ ಮಾತು ಕೇಳ್ಬೇಕು ನೀವು. ಮನೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದೆ, ಅದಾಯಿತು. KR market ಸ್ಕೂಲಿಗೆ ಹೋಗಿ ಕೆಲಸ ನೋಡಾಯ್ತು, ಸ್ಕೂಲ್ ಭೇಟಿ ಆಯಿತು, ಪ್ರೆಸ್ ಕಾನ್ಫರೆನ್ಸ್ ಆಯಿತು. ಯಾವುದು ಇದ್ರ ಬಗ್ಗೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. 8ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತ್ ಆಗ್ತಾ ಇದೆ.
ಈಗ ಅದನ್ನೇ ಪ್ರೆಸ್ ಕಾನ್ಫರೆನ್ಸು ಮಾನ್ಯ ಜಿಲ್ಲಾ ನ್ಯಾಯಾಧೀಶರ ನೇತೃತ್ವದಲ್ಲಿ ಆಯಿತು. ಅದನ್ನು ಮುಗಿಸ್ಕೊಂಡೇ ಬರ್ತಾ ಇದ್ದೀನಿ. ನಿಮ್ಮಲ್ಲಿ ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ, ಆಸ್ತಿ ತೆರಿಗೆಗಳು ಇತ್ಯಾದಿ ಇತ್ಯಾದಿ ಏನಾದರೂ ಡಿಸ್ಪ್ಯೂಟ್ಸ್ಗಳಿದ್ರೆ, ಪ್ರಕರಣಗಳಿದ್ರೆ ನಾವು ಇತ್ಯರ್ಥಪಡಿಸಿ ಕೊಡ್ತೇವೆ. ನೀವು ಸಿದ್ಧ ಇದ್ರೆ, ಅಂದ್ರೆ ರಾಜಿ ಮಾಡ್ಕೊಳ್ಳೋದಕ್ಕೆ ಸಿದ್ಧ ಇದ್ರೆ ನಾವು ಅದನ್ನ ಇತ್ಯರ್ಥಪಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ನಾವೆಲ್ಲ ತಾವು ಪತ್ರಿಕಾ ಮಾಧ್ಯಮದವರು ಸಾರ್ವಜನಿಕರಿಗೆ ಮಾಹಿತಿ ಕೊಡಿ ದಯಮಾಡಿ. ನಮ್ಮ ಸಿವಿಲ್ ಕೋರ್ಟಲ್ಲಿ ಇದ್ರೂ ಕೂಡ ನಾವು ಅವರು ಇತ್ಯರ್ಥಪಡಿಸ್ಕೊಳ್ಬಹುದು ರಾಜಿ ಮುಖೇನ. ನಮ್ಮ ಕೋರ್ಟಲ್ಲಿ, AC ಕೋರ್ಟಲ್ಲಿ, DC ಕೋರ್ಟಲ್ಲಿ, ತಹಶೀಲ್ದಾರ್ ಕೋರ್ಟಲ್ಲೂ ಕೂಡ ಏನಾದರೂ ಪ್ರಕರಣಗಳಿದ್ರು ಕೂಡ ಅವರು ಇತ್ಯರ್ಥಪಡಿಸ್ಕೊಳ್ಳೋದಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡ್ತೇವೆ. ಸುಮ್ಮನೆ ಸಮಯಾವಕಾಶ ಹಾಳಾಗ್ತಾ ಇರುತ್ತೆ, ಅವ್ರಿಗೂ ದುಡ್ಡು ವೇಸ್ಟ್ ಆಗ್ತಾ ಇರುತ್ತೆ. ವಕೀಲರ ಸಂಘಕ್ಕೂ ಕೂಡ ನಾನು ಮನವಿ ಮಾಡ್ತೀನಿ ಸರ್, ತಮ್ಮಿಂದ ತಾವು ಕೂಡ ನಿಮ್ಮ ಸಹಕಾರ ನಮಗೆ ಬೇಕು. ನಿಮ್ಮ ಸಹಕಾರ, ಯಾಕೆಂದ್ರೆ ಅಲ್ಲಿ ಜಿಲ್ಲಾ ಬಾರ್ ಕೌನ್ಸಿಲ್ ನಮ್ಮ ಜೊತೆ ಇದ್ದಾರೆ, ಅರುಣ್ ಕುಮಾರ್ ಸಾಹೇಬರು, ಬಸವರಾಜ್ ಅವರು ಎಲ್ಲ. ತಾವು ಅದೇ ರೀತಿ ನಮ್ಗೆ ಸಹಕಾರ ಕೊಡಬೇಕು. ಒಂದಿಷ್ಟು ಜನಕ್ಕೆ ಮಾಹಿತಿಯನ್ನು ಕೊಡಿ. ಪ್ರಕರಣಗಳು ಆದಷ್ಟು ಕಡಿಮೆ ಆದ್ರೆ ಒಳ್ಳೇದು ಅಂತಕ್ಕಂಥದ್ದು ಗೊತ್ತಾಯ್ತಾ? ನಾನು ಕೆಲವನ್ನ ಲೈಟಾಗಿ ಹೇಳಿರ್ತೀನಿ, ಗಂಭೀರವಾಗಿ ತೆಗೆದುಕೊಳ್ಬಾರ್ದು. ಕೆಲವೆಲ್ಲ ಜೋಕ್ ಒಂದಿಷ್ಟು ನಗಬೇಕು ಅಂತ ಅಷ್ಟೇ, ಗೊತ್ತಾಯ್ತಾ?
ಅದಕ್ಕೆ ಸರ್ GM ನೀವು, ಅದಕ್ಕೆ ತಾವು GM ಅಂತ ಹೇಳಿ.
ಸೊ ಹಾಗಾಗಿ ಇವತ್ತಿಂದು ಆಗಿದೆ. 14ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಬರ್ತೀನಿ ನಾನು. ಬೆಳಗ್ಗೆ 8 ಗಂಟೆಗೆ ನಾನು ಇಲ್ಲಿರ್ತೀನಿ. ಅಲ್ಲಿ ಹರಿಹರೇಶ್ವರ ದೇವಸ್ಥಾನ ದರ್ಶನ ಮಾಡಿಕೊಂಡು, ದೇವಸ್ಥಾನದ ಏನಿದೆ ಅಲ್ಲಿ ನೋಡಿಕೊಂಡು ಏನೇನು ಆಗ್ಬೇಕು ಇನ್ನೊಂದು ಕೆಲಸಗಳನ್ನ ಅವೆಲ್ಲ ನೋಡೋಣಂತೆ. 26ನೇ ತಾರೀಕು ಶಾರ್ಪ್ 10 ಗಂಟೆಗೆ ಸಭೆಯನ್ನ ಮಾಡೋಣಂತೆ. ಬಟ್ ನಾನು ಬರೋದು 8:30ಗೆ ಬಂದ್ಬಿಡ್ತೀನಿ. ಇಲ್ಲಿ ಯಾವುದೋ ಒಂದು ಹಾಸ್ಟೆಲ್ ತಿಂಡಿ ಮಾಡ್ತೀನಿ. ನಮ್ಮದು BCM hostel, social welfare hostel ಯಾವ್ದು ಇರುತ್ತಲ್ಲ ಅಲ್ಲಿ ತಿಂಡಿ ಮಾಡ್ತೀನಿ. 26ನೇ ತಾರೀಕು ಫಿಕ್ಸ್ಡ್. ನಮ್ಮ ಯಾರೋ ಪತ್ರಿಕೆಯವ್ರು ಏನೋ ಇದ್ರಲ್ಲ, ಸರಿ ಏನೋ ಮಾತಾಡೋಕ್ಕೆ ಅಂತ ಬಂದ್ರಲ್ಲ ಅವ್ರು ಯಾರೋ ಎಲ್ಲೋದ್ರು? ಇಲ್ಲಿ ಸಿಗ್ತೀನಿ ನಾನು, ನೀವೇನು ಚಿಂತೆ ಮಾಡಬೇಡಿ, ಆಮೇಲೆ ನಾವು ಮಾತಾಡೋಣಂತೆ. ನನಗೆ ಮತ್ತೆ 1:15 ಇನ್ನೊಂದು ಮೀಟಿಂಗ್ ಇದ್ದಾವೆ, ಹಾಗಾಗಿ ಮುಗಿಸ್ಕೊಂತೀನಿ. ಇವರು ಒಂದು ಮಾತಾಡಲಿ. ನೀವು ಏನೇನಿದಾವೆ ಎಲ್ಲ ಇಶ್ಯೂಸ್, ಒಂದು ಈ ಖಾತದ ಸಮಸ್ಯೆ ಒಂದಿದೆ, ಗೊತ್ತಿದೆ ನನಗೆ. ಖಾತೆದೊಂದು ಸಮಸ್ಯೆ ಮಾಡಿಕೊಡ್ಬೇಕು, ನಿಜವಾಗ್ಲೂ ಸಮಸ್ಯೆ ಆಗ್ತಾ ಇದೆ, ಬಗೆಹರಿಸ್ಕೊಡ್ತೀನಿ. ಇನ್ನೊಂದು ವರ್ಕ್ಸ್ದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಆಗ್ತಾ ಇದ್ದಾವೆ, ಇವರೆಲ್ಲ ಹೇಳಿದಾಗೆ ಯಾವುದು 15 ಫೈನಾನ್ಸ್ ಆಗ್ಬೋದು, ಮತ್ತೆ ನಗರೋತ್ಥಾನದಾಗ್ಬೋದು, ಇನ್ಸ್ಪೆಕ್ಷನ್ ಮಾಡಿಕೊಂಡು ಬಗೆಹರಿಸ್ಕೊಡ್ತೀನಿ. ಇಲ್ಲಿ ಕೂತ್ಕೊಂಡು ನೋಡೋದು ಆಗಲ್ಲ ಕೆಲವೆಲ್ಲ ಪ್ರಾಬ್ಲಮ್ಸ್. ನಾವು ಬರ್ತೀವಲ್ಲ ಅಲ್ಲಿಗೆ ಹೋಗೋಣಂತೆ, ನೋಡೋಣಂತೆ, ಕಾಂಟ್ರಾಕ್ಟರ್ನ ಕರ್ಸ್ಕೊಳ್ಳೋಣ, ಕಾಂಟ್ರಾಕ್ಟರ್ನ ಅವತ್ತು ಬರಕ್ಕೆ ಹೇಳಿ. ಎಲ್ಲರೂ ಇಟ್ಟು ಈಗೇನಾಗುತ್ತೆ, ನಾನಿವತ್ತು ಹೇಳಿದ್ರೆ ಕಾಂಟ್ರಾಕ್ಟರ್ ಕರ್ಸ್ಕೊಳ್ಳೋಕೆ ಇನ್ನೊಂದು 15 ಸಾವಿರ ದಿನ.
ಅಲ್ಲ ಸರ್, ಸರ್ ಕ್ಷಮಿಸಿ, ಮಧ್ಯೆ ಮಾತಾಡ್ತಿದ್ದೀನಿ.
ಹೇಳಿದ ಕಮಿಷನರ್ಗೆ, ಕಮಿಷನರ್ ಹೇಳಿದ್ರು, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಮಾತಾಡಿದ್ರು. ಬಟ್ ಅಲ್ಲಿ ಯಾರು ಏನು ಕೆಲಸ ಮಾಡಿಲ್ಲ. ಯಾಕಂದ್ರೆ ಮೇಡಮ್, 2016ರಿಂದ ಮೂಲಭೂತ ಸೌಕರ್ಯ ಒಂದೂ ಕೂಡ ಇಲ್ಲ. ಹೇಳಿದ್ವಿ ಅವ್ರಿಗೆ 10 ಲಕ್ಷ ಹಾಕ್ಕೊಡ್ತೀವಿ ನಿಮ್ಗೆ ಕರೆಂಟ್ ಜಾತ್ರೆಗೋಸ್ಕರ ಸರ್ ಕೇಳಿದ್ದು.
ಈ ಜಾತ್ರೆ ಮಾತಾಡ್ತಾ ಇದ್ದೀನಿ. ಇಲ್ಲ, ನೆಕ್ಸ್ಟ್ ಇನ್ಯಾರೋ ಒಂದು ಸಲಹೆ ಕೊಡೋರಿದ್ರೆ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದೀನಿ ನಾನು.
ಮಂಟಪಕ್ಕೆ ಇವ್ರು ಕಟ್ಟಂಗಿಲ್ವಾ, ತೆಗ್ಸಂಗಿಲ್ವಾ ತೆರಿಗೆ ಇವರು? ಕೇಳಿ ನೋಡಿ ಸರ್, ಇವ್ರ ಕಾರ್ಯನಿರ್ವಹಣೆ ಯಾವ ರೀತಿ ಇದೆ ಅಂತಂದ್ರೆ 31 ಸದಸ್ಯರು ಸಹ ಅವರ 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 ಒಂದು ನಮೂನಿ ಬೇಜಾರಾಗ್ಬಿಟ್ಟಿದೆ.
ಪ್ಲೀಸ್ ನಾವು ಕೇಳಿದ್ರೆ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ಆದ್ರೆ ಬೇರೆ ಕಡೆ ವರ್ಗಾವಣೆ ಕೊಡಿ ಇವ್ರಿಗೆ. ಇನ್ನೊಬ್ಬರ ಪೌರತ್ವವನ್ನು ತಂದು ನಮ್ಮ ನಗರವನ್ನು ಅಭಿವೃದ್ಧಿ ಮಾಡಿ ಪ್ಲೀಸ್. I am ಜನತೆ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಿಮಗೆ.
ಆಯ್ತು.
ಆಮೇಲೆ ಸರ್, ನಮ್ದು ಮುಸ್ಲಿಂ ಸಮುದಾಯ ಅದು ಹೆಚ್ಚು ಕಡಿಮೆ 60ರಿಂದ 70 ಸಾವಿರ ಜನಸಂಖ್ಯೆ ಇದೆ. ನಮ್ಮ ಸ್ಮಶಾನ ತುಂಬೋಗಿದೆ ಸರ್. ನೀವು ಬಂದು ವೀಕ್ಷಣೆ ಮಾಡಿ.
ಉತ್ತರಗಳನ್ನ ಕಂಡುಹಿಡ್ಕೊಳ್ಬೇಕು, ಅದನ್ನು ನಾವು ಮಾಡುವಂಥ ಕೆಲಸಗಳನ್ನ ನಾವು ಮಾಡೋಣ ಅಂತ. ಇವತ್ತು ಪ್ರಪ್ರಥಮವಾಗಿ ನಾವು ಈಗ ಪೊಲೀಸ್ ಸಿಬ್ಬಂದಿಯವರಿದ್ದಾರೆ, ನಾನು SP ಅವ್ರಿಗೆ ಮಾತಾಡಿದೆ, ಅವರು ಚಿಕ್ಕಮಂಗ್ಳೂರಲ್ಲಿ ಇದ್ದಾರೆ, ಇಲ್ಲದ್ರೆ ಅವರೇ ಬರ್ತಾ ಇದ್ರು SP madam ಅವರು. ಈಗ ಗ್ರಾಮ ದೇವತೆ ಬರ್ತಾ ಇದೆ, ಗ್ರಾಮ ದೇವತೆ 4 ವರ್ಷಕ್ಕೊಂದು ಒಂದ್ಸಾರಿ ಆಗ್ತದೆ ಅಂತ ಹೇಳಿ 3 ವರ್ಷಕ್ಕೆ ಒಂದ್ಸಾರಿ ಆಗ್ತದೆ ಅಂತ ಹೇಳಿ ಕೇಳ್ಪಟ್ಟೆ. ಈಗ ಅದರ ಸಿದ್ಧತೆ ಬಗ್ಗೆ ಅದ್ರದ್ದು ಏನಾಗಬೇಕು ಅಂತ ಯಾರಾದರೂ ಹಿಂದೆ ಗೊತ್ತಿರೋರು ಯಾರಾದರೂ ಇದ್ರೆ ಹೇಳಿದ್ರೆ ನಾವೇನೇನು ಮಾಡ್ಕೊಳ್ಬೇಕು, ನಮ್ಮ ಜಿಲ್ಲಾಡಳಿತ ಮತ್ತು ನಗರಸಭೆಯಿಂದ ಏನು ಸಹಕಾರ ಬೇಕು ಸರ್ಕಾರ ಕಡೆಯಿಂದ ಅಂತಕ್ಕಂಥದ್ದನ್ನ ನಾವು ಮಾಡೋಣ ಅಂತ. ಅದಾದ್ಮೇಲೆ ನೆಕ್ಸ್ಟ್ ವಿಚಾರಗಳು ಈ ಖಾತಾದಾಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು, ಮಾಡಿಕೊಂಡು ಒಂದು ಒಂದೊಂದೊಂದು ಬಗೆಹರಿಸ್ಕೊಂತ ಹೋಗೋಣ.